Hi, welcome back to our channel. ನಾನು ನಿಮ್ಮ Sharu ANI. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ನೋಡ್ಬೋದು, ಏನಪ್ಪ ಇದು ಫಸ್ಟಿಗೇನೆ ಮುದ್ದೆ ಸಾರು ತೋರಿಸ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಇದು ತಲೆ ಮಾಂಸ ಸಾರು ಆಯಿತಾ. ನಾನು ಮಾಡೋ ವಿಧಾನದಲ್ಲಿ ಆ್ಯಂಡ್ ನಾನು ಮಾಡೋ ಸ್ಟೈಲಲ್ಲಿ ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಮಾತ್ರ 100% ಒಂದು ಮುದ್ದೆ ತಿನ್ನೋರಂತೂ ಎರಡು ಮುದ್ದೆ 100% ತಿಂದೇ ತಿಂತಾರೆ ಆಯಿತಾ. ನೋಡ್ಬೋದು ಅದನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ಕೊಂಡು ಬಂದುಬಿಡ್ತೀನಿ ಬನ್ನಿ. ನೋಡಿ, ಇವಾಗ ತಲೆ ಮಾಂಸನ ಒಂದು 2 kg ಅಂದ್ಕೊಳ್ಳಿ, ಚೆನ್ನಾಗಿ ಒಂದು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಅವಳು ಮಸಾಲೆಗೆ ಏನೇನು ಬೇಕು ಅಂತ ತೆಗಿತಾ ಇದ್ಲು ಆಯಿತಾ. ನೋಡ್ಬೋದು, ಇದರಲ್ಲಿ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಟೊಮೊಟೊ ಎಲ್ಲ ಇದೆ ಆಯಿತಾ. ನಿಮ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟು ಏನೇನು <laughs> ಮಸಾಲೆ ಹಾಕಬೇಕು ಅಂತ. ಸೊ ಹಾಗಾಗಿ ಏನು ತೋರಿಸಿಲ್ಲ ನಾನು, ಅವಳು ಮಸಾಲೆ ತೆಗಿತಾ ಇರೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ ಆಯಿತಾ. ಹಾಗೆ ಈ ಕಡೆ ಒಂದು ಗ್ಯಾಸ್ ಹಚ್ಬಿಟ್ಟು ಒಂದು ಕುಕ್ಕರ್ ಇಟ್ಬಿಟ್ಟು ಈ ಕಡೆ ಇನ್ನೇನು ತೊಳಿಲೇಬೇಕಲ್ವ, ಅದನ್ನು ಮಾಂಸನ ತೊಳೆಯೋಣ ಅಂತ ಈ ಕಡೆ ಸಿಂಕ್ ಹತ್ರ ಬಂದೆ ಆಯಿತಾ. ಅದನ್ನು ನೀಟಾಗಿ ತೊಳ್ಕೊಬೇಕು ಆಯಿತಾ. ತಲೆ ಮಾಂಸನ ಒಂದೇ 3ರಿಂದ 4 ಸಲ ನೀಟಾಗಿ ತೊಳ್ಕೊಂಡೆ, ಓಕೆನಾ. ಚೆನ್ನಾಗಿ ತೊಳ್ಕೊಂಡು ಬಂದೆ. ಅಷ್ಟರಲ್ಲಿ ಈ ಕಡೆ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಲ್ವ, ಅದು ಕೂಡ ಬಿಸಿಯಾಗಿತ್ತು. ಇವಾಗ ನೋಡಿ ನೀಟಾಗಿ ತೊಳ್ಕೊಂಬಂದ್ಬಿಟ್ಟಿದ್ದೀನಿ. ಇವಾಗ ಕುಕ್ಕರ್ ಬಿಸಿಯಾಗಿರೋದ್ರಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ ಒಗ್ಗರಣೆಗೆ ಆಯಿತಾ. ನೋಡ್ಬೋದು, ಇಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅಂದರೆ ತಲೆ ಮಾಂಸ ಕೂಡ ಸ್ವಲ್ಪ ಎಣ್ಣೆ ಬಿಡುತ್ತೆ ಆಯಿತಾ. ಸೊ ಹಾಗಾಗಿ ನಿಮ್ಮ ಅನುಕೂಲಕ್ಕೆ ಎಷ್ಟು ಬೇಕೋ ಎಣ್ಣೆ, ನೀವು ಜಾಸ್ತಿ ತಿನ್ನೋದಿದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಬೇಡ ಸ್ವಲ್ಪ ಅಂದರೆ ಓಕೆ, ಬೇಡ ಸ್ವಲ್ಪನೇ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮೀಡಿಯಮೇ ಹಾಕ್ಕೊಂಡಿದ್ದೀನಿ ಆಯಿತಾ. ಇವಾಗ ಎಣ್ಣೆ ಕೂಡ ಚೆನ್ನಾಗೇ ಕಾಯ್ದಿತ್ತು. ಇವಾಗ ಅದೇ ಟೈಮಲ್ಲಿ ಮಾಂಸ ತೊಳೆದಿಟ್ಕೊಂಡಿರುವಂಥ ತಲೆ ಮಾಂಸನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಎಣ್ಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಅದು ಉಪ್ಪಿಡಿಬೇಕಲ್ವ, ಇದೇ ಟೈಮಲ್ಲಿ ನಾನು ಎಷ್ಟು ಬೇಕು ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ನೋಡೋಣ ಅಂದ್ಕೊಂಡು ಇವಾಗ ಉಪ್ಪು ಹಾಕ್ಕೊಂಡಿದ್ದೀನಿ, ನೋಡ್ಬೋದು. ಉಪ್ಪು ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ ಆಯಿತಾ. ಅದೆಲ್ಲೋ ಸ್ಕಿಪ್ ಆಗಿದೆ ಅರಿಶಿನ ಹಾಕ್ಕೊಂಡಿರೋದು. ಸೊ ಹಾಗಾಗಿ ಅರಿಶಿನ ಕೂಡ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೋ ನನಗೆ <laughs> ಕುಕ್ಕರು ಚಿಕ್ಕದಾಯಿತು, ತಲೆ ಮಾಂಸ ಜಾಸ್ತಿ ಆಯಿತು ಅಂತ ಅನಿಸ್ತು. ಸೊ ಹಾಗಾಗಿ ಕುಕ್ಕರ್ನ ಚೇಂಜ್ ಮಾಡಿಕೊಂಡೆ ಆಯಿತಾ. ಇನ್ನೊಂದು ಕುಕ್ಕರ್ನ, ದೊಡ್ಡ ಕುಕ್ಕರ್ನ ಇಟ್ಕೊಂಡೆ. ಆ ಕುಕ್ಕರ್ನ ತೆಗ್ದುಬಿಟ್ಟು ಈಗ ಇನ್ನೊಂದು ಕುಕ್ಕರ್ನ ಚೇಂಜ್ ಮಾಡಿಕೊಂಡೆ. ಇವಾಗ ಚೆನ್ನಾಗಿ ತಲೆ ಮಾಂಸ ಕೂಡ ಚೆನ್ನಾಗಿ ಫ್ರೈ ಆಗಿತ್ತು. ಇವಾಗ ಇದೇ ಟೈಮಲ್ಲಿ ಮುಂಚೆನೇ ನಾನು 2 ಟೀ ಸ್ಪೂನಷ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಗೆ ಮನೇಲೇ ಮಾಡಿರುವಂಥ ಸಾಂಬಾರು ಪೌಡ್ರ್ ಕೂಡ ಹಾಕ್ಕೊಂಡಿದ್ದೀನಿ ಆಯಿತಾ. ನಾನು ಇಲ್ಲಿ ಏನು ಧನಿಯಾ ಪೌಡ್ರ್ ಯೂಸ್ ಮಾಡಿಲ್ಲ ಆಯಿತಾ. ಮನೇಲಿ ನಾವು ಯಾವುದು ಸಾಂಬಾರಕ್ಕೆ ಯಾವ್ದು ಯೂಸ್ ಮಾಡ್ತೀವೋ ಅದೇ ಸಾಂಬಾರು ಪುಡಿನ ಯೂಸ್ ಮಾಡ್ಕೊಂಡಿದ್ದೀನಿ. ಅಂದರೆ ಉಪ್ಪು ಖಾರ ಚೆನ್ನಾಗಿ ಇಟ್ಕೊಂಡಿದ್ರೆ ಮಾತ್ರ ಸಖತ್ ಟೇಸ್ಟ್ ಇರುತ್ತೆ ತಲೆ ಮಾಂಸ. ಸೊ ಹಾಗಾಗಿ ಮುಂಚೆನೇ ನಾನು ಸ್ವಲ್ಪ ಎಣ್ಣೆ ಬಿಡುವವರೆಗೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಆ ಕಡೆ ಅವಳು ಆವಾಗಲೇ ತೋರಿಸಿದ್ನಲ್ಲ, ನಮ್ಮ ತಂಗಿ ಮಸಾಲೆ ರುಬ್ತಾ ಇದ್ಲು ಆಯಿತಾ. ನೋಡ್ಬೋದು ಇವಾಗ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಉಪ್ಪು ಖಾರ ಅಂದರೆ ಚಿಲ್ಲಿ ಪೌಡ್ರೆಲ್ಲ ಎಷ್ಟು ಚೆನ್ನಾಗಿ ಇಟ್ಕೊಂಡಿದೆ ಅಂತ ನೋಡ್ಬೋದು ನೀವು. ತೋರಿಸಿದ್ದೀನಿ ನಿಮಗೂ ಕೂಡ.
ಚೆನ್ನಾಗಿ ಇದು ಒಂದು 10 ನಿಮಿಷ ಏನೋ ಹಾಗೆ ಎಣ್ಣೆ ಚಿಲ್ಲಿ ಪೌಡ್ರ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದು ನಾನು. ಇವಾಗ ನೋಡಿ, ಅವಳು ಕೂಡ ಖಾರ ಮಸಾಲೆ ರುಬ್ಕೊಟ್ಲು ಆಯಿತಾ. ನೋಡ್ಬೋದು, ಇಷ್ಟು ಫೈನ್ ಪೇಸ್ಟು ಚೆನ್ನಾಗಿ ನುಣ್ಣಗಾಗಿ ರುಬ್ಬಿ ಹಾಕ್ಕೋಬೇಕು. ಮಸಾಲೆ ಜೊತೆ ತಲೆ ಮಾಂಸನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಮಸಾಲೆ ಜೊತೆ ಕೂಡ ಅದು ಒಂದು 10 ನಿಮಿಷ ಬೇಯಿಸ್ಕೊಳ್ಳಿ, ಓಕೆನಾ. ಆವಾಗ ತಲೆ ಮಾಂಸ ಇದೆ ಅಲ್ವಾ, ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ದಿರುತ್ತೆ. ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ನಿಮಗೇನಾದರೂ ಬೇಕಾದರೆ ಸ್ವಲ್ಪ ಗರಂ ಮಸಾಲ ಕೂಡ ಯೂಸ್ ಮಾಡ್ಕೊಳ್ಳಿ. ಅಂದರೆ ನಾನು ಹಾಕ್ಕೊಂಡಿಲ್ಲ ಆಯಿತಾ. ಅಂದರೆ ನಮ್ಮ ಸಾಂಬಾರು ಪುಡಿಯಲ್ಲಿ ಎಲ್ಲ ಇರೋದ್ರಿಂದ ಸೊ ಹಾಗಾಗಿ ನಾನು ಎಕ್ಸ್ಟ್ರಾ ಇಲ್ಲಿ ಗರಂ ಮಸಾಲೆ ಏನು ಬಳಸಿಲ್ಲ. ನಿಮಗೇನಾದರೂ ಹಾಕ್ಕೋಬೇಕು ಅನಿಸಿದರೆ ಹಾಕ್ಕೊಳ್ಳಿ, ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ ಗರಂ ಮಸಾಲೆನ, ಓಕೆನಾ. ನೋಡ್ಬೋದು, ಇವಾಗ ಒಂದು 5ರಿಂದ 10 ನಿಮಿಷ ಮಸಾಲೆ ಜೊತೆ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಅದು ತಲೆ ಮಾಂಸ ಎಷ್ಟು ಮಸಾಲೆ ಆ್ಯಂಡ್ ಉಪ್ಪು ಖಾರ ಹಿಡ್ದಿರುತ್ತೋ ಅಷ್ಟು ಟೇಸ್ಟಾಗಿರುತ್ತೆ, ಓಕೆನಾ. ನೋಡ್ಬೋದು, ಆಲ್ರೆಡಿ ಒಂದು ಕುದಿ ಬರ್ತಿದೆ, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಓಕೆನಾ. ಇವಾಗ ನೋಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ನಮಗೆ ಗೊತ್ತಾಗುತ್ತಲ್ವ, ಎಷ್ಟು ನಮ್ಮ ಕಣ್ಣು ಹಿಡ್ತಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೋಡ್ಬೋದು, ನಾನು ಇಲ್ಲಿ ಒಂದೂವರೆ ಜಾರಷ್ಟು ಜಾರ್ ತೊಳೆದ್ಬಿಟ್ಟು ಒಂದೂವರೆ ಜಾರಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೋಡ್ಬೋದು, ಚೆನ್ನಾಗಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ಇದೇ ಟೈಮಲ್ಲಿ ಉಪ್ಪು ನೋಡ್ಕೊಳ್ಳಿ ಆಯಿತಾ. ಉಪ್ಪೇನಾದರೂ ಕಡಿಮೆ ಆಗಿದ್ದರೆ ಉಪ್ಪು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕಡಿಮೆ ಆಗಿತ್ತು ಅಂತ ಉಪ್ಪು ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ನೋಡ್ಬೋದು, ಇವಾಗ ಒಂದು 3ರಿಂದ 4 ವಿಸಲ್ ಬರಲಿ, ಅಷ್ಟರಲ್ಲಿ ಕುಕ್ಕರ್ ಕೂಡ ತಣ್ಣಗಾಗಿತ್ತು. ನೋಡ್ಬೋದು, ಇವಾಗ ಓಪನ್ ಮಾಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಅಂದರೆ ನಿಮಗೂ ಕೂಡ ತೋರಿಸ್ತೀನಿ. ಬರೀ 3 ವಿಸಲಿಗೆ ಚೆನ್ನಾಗೆ ಬೆಂದಿತ್ತು ಆಯಿತಾ. ಅಂದರೆ ಟೇಸ್ಟ್ ಮಾತ್ರ ಜಬರ್ದಸ್ತಾಗಿತ್ತು ಹೇಳ್ರಿ, ಅಷ್ಟು ರುಚಿಯಾಗಿತ್ತು. ಅಂದರೆ ನಾನು ತಿಂದ್ಬಿಟ್ಟಿನೇ ನಿಮಗೆ ವಾಯ್ಸ್ ಕೊಡೋದಲ್ವ, ಸೊ ಹಾಗಾಗಿ ತಿಂದ್ಬಿಟ್ಟಿನೇ ನಾನು ನಿಮಗೆ ಯಾವ ರೀತಿ ಬಂದಿದೆಯಾ ಅಂತ ನಾನು ನಿಮಗೆ ವಾಯ್ಸ್ ಕೊಡೋದು. ಒಂದು ಸಲ ಟ್ರೈ ಮಾಡಿ ಆಯಿತಾ. ನೋಡ್ಬೋದು, ಇವಾಗ ರಾಗಿ ಮುದ್ದೆ ಜೊತೆ ತಲೆ ಮಾಂಸ ಸಖತ್ ಕಾಂಬಿನೇಷನ್ ಆಯಿತಾ. ನೋಡಿ, ಇವಾಗ ಸರ್ವ್ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಏನು ಮಾಡಬೇಕು ಹೇಳಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ಯಾರಾದರೂ ವಾಚ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಮತ್ತೆ ನಾಳೆ ಹೊಸ ವಿಡಿಯೋ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್. ಇದೇ ರೀತಿ ನನ್ನ ಚಾನಲ್ನ ವಾಚ್ ಮಾಡ್ತಾಯಿರಿ. ಬಾಯ್.